ವಿಡಿಯೋ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರ್ಲಿ ಅಂತ ಅಂದ್ಬಿಟ್ಟು ಒಂದು ಹೊಸ ಸವಾಲ್ ಕೊಡ್ತಿದ್ದಾನೆ. ಪೂರ್ತಿ ವಿಡಿಯೋದಲ್ಲಿ ಕನ್ನಡನೇ ಮಾತಾಡ್ತಿದ್ದೆ
Video is not ಇಲ್ಲ. ಇವನ್ ನೋಡ ಇಲ್ಲಿ.
ಅಮ್ಮ
ಯಪ್ಪ,
ಈಗ ನಾವೇನೋ ಚಿಪ್ಸ್ ತಗೊಂಡಿದೀವಿ. ಹಲ್ಸಿನ ಹಪ್ಳ ಇದೆ, ಆದ್ರೆ ತಗೊಳಲ್ಲ ನಾವು. ಸೊ ನಾವು ಫೈವ್ ಹಂಡ್ರೆಡ್ ರುಪೀಸ್ ಸ್ಪೆಂಡ್ ಮಾಡ್ತಾ ಇದೀವಿ. ಆಗ್ಲೇ ಹಂಡ್ರೆಡ್ ರುಪೀಸ್ ಸ್ಟಾರ್ಟ್.
ಫ್ರೆಂಡ್ ಅದೇ ಗೊತ್ತಿಲ್ಲ, ಫೈವ್ ಹಂಡ್ರೆಡ್ ರುಪೀಸ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಹಲಸಿನ ಹಣ್ಣಿನ ಒಬ್ಬಟ್ಟು, ಜಾಕ್ ಫ್ರೂಟ್ ಹೋಳಿಗೆ ಟ್ರೈ ಮಾಡ್ತೀವಿ. ಇವ್ರೇನ ಹಲಸಿನ ಹಣ್ಣ, ನಾವು ಅಲ್ಲಿ ಯಾರು ಹಲಸಿನ ಹಣ್ಣ ಅಂತ ಬರ್ತಿರೋದು ಅಂತ ಹುಡುಕ್ತಾ ಇದೀವಿ.
ಆಗಮನ ಆಗಿದೆ.
Hi guys, welcome back to our new vlog.
ನಾವ್ ಇವತ್ತು ಎಲ್ಲಿದ್ದೀವಿ ಗೊತ್ತಾ?
ಮೈಸೂರಲ್ಲಿ ಹಲಸು ಮೇಳ ನಡೀತಾ ಇದೆ. ಸೊ ನಾವು
ಅಲ್ಲಿಗೆ ಅದನ್ನ ವಿಟ್ನೆಸ್ ಮಾಡಕ್ ಬಂದಿದೀವಿ.
ಗೈಸ್ ವಿಡಿಯೋ ಸ್ಮೆಲ್ ಗೊತ್ತಾಗ್ತಿಲ್ಲ ನಮಗೆ, ಎಷ್ಟು ಸ್ಮೆಲ್ ಬರ್ತಾ ಇದೆ ಅಂದ್ರೆ ಅರ್ಧ ಕಿಲೋಮೀಟರ್ ಸ್ಮೆಲ್ ಬರ್ತದೆ, ಅಷ್ಟು ಸ್ಮೆಲ್ ಇದೆ ಇಲ್ಲಿ ಹಲಸಿನ ಹಣ್ಣು.
ಮೂಗ್ಗೆ ಹೊಡಿತಾ ಇದೆ. ಅಂಡ್
ನಮ್ ಜೊತೆ ಇವ್ರಿದ್ದಾರೆ ಇವತ್ತು.
ಶಿವಕುಮಾರ್.
ಮತ್ತು ಶೌರ್ಯ. ಹಾ, ಇವತ್ತು ನಿಮ್ಗೆ ವಿಡಿಯೋ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರ್ಲಿ ಅಂತ ಅಂದ್ಬಿಟ್ಟು ಒಂದು ಹೊಸ ಸವಾಲ್ ಕೊಡ್ತಿದ್ದಾನೆ ನನ್ನ ಸ್ನೇಹಿತ.
ಇಂಟ್ರೊಡಕ್ಷನ್. ಹ್ಮ್
ಪೂರ್ತಿ ವಿಡಿಯೋದಲ್ಲಿ ನಾನು ಕನ್ನಡದಲ್ಲೇ ಮಾತಾಡ್ತೀನಿ,
ಪೂರ್ತಿ ವಿಡಿಯೋ video is not
ಪೂರ್ತಿ ವಿಡಿಯೋದಲ್ಲಿ ಕನ್ನಡನೇ ಮಾತಾಡ್ತೀನಿ. ಆಯ್ತು,
ಏ ಈಗ ಹೇಳ್ತಾರ ಫಸ್ಟ್
English Kannada.
ಹಾ ಈಗ್ಲಿಂದ
ಹಾ ಹಾ ಸವಾಲ್.
ಸವಾಲ್ ಏನು ಅಂತ.
ಬೆಳಗ್ಗೆ ಡ್ರಾಮಾ ಫಿಲಮ್ ನೋಡ್ಬಿಟ್ಟು ಡ್ರಾಮಾ ಆಡ್ತಾರೆ ಇವರು.
ಅಲ್ಲ, ಅದು ಹೋಗ್ತೀವ ಇಲ್ವಾ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಬೇಗ ಬಾ.
ನನ್ ಸವಾಲ್ ಏನು ಅಂದ್ರೆ ಮಗ, ಪೂರ್ತಿ ವಿಡಿಯೋ ಮಾತಾಡಬಾರ್ದು.
ಸರಿ ಆಯ್ತು, ಎಷ್ಟೊತ್ತಾಗುತ್ತೆ ಅಷ್ಟೊತ್ತು.
ನೀನು ಲೋ ಬೇಡ ಕಣೋ, ನಮ್ ಜನ ಎಲ್ಲ ಬೇಜಾರ್ ಮಾಡ್ಕೋತಾರೆ ಆಡಿಯನ್ಸ್.
ಇಬ್ರಿಗೂ ಒಂದೊಂದು ಇಬ್ರಿಗೂ ಒಂದೊಂದು ಸವಾಲ್ ಇದೆ.
ನಾವು ಹಲ್ಸಿನ ಮೇಳಕ್ ಮೇಳಕ್ ಬಂದಿದೀವಿ.
ಇಬ್ರು ಸವಾಲು, ನಮ್ಗೆ ಐನೂರ ಐನೂರು ರೂಪಾಯಿ ಕೊಟ್ಬಿಟ್ಟು ಏನು ತಿನ್ಬೇಡಿ, ನಾವ್ ಹೋಗಿ
ಹಾ, ಹಲ್ಸ್ ಹಲ್ಸಿನ ಮೇಳ.
ಏನಿಗೆ ಮಾತಾಡೋಣ, ಬಾಯಿ ಬಿಸಿ ಇರುತ್ತೆ, ತಿಂತಾ ಇರ್ತೀನಿ, ಅದಕ್ಕೆ ಮಾತಾಡ.
ಸರಿ, ಈಗ್ಲಿಂದ ಈ ಚಿತ್ರೀಕರಣ ಮುಗಿಯೋವರೆಗೂ ನಾನು ಕನ್ನಡದಲ್ಲೇ ಮಾತಾಡ್ತೀನಿ, ಒಂದು
ಏನು
ಇಂಗ್ಲಿಷ್ ಅಲ್ಲಿ ಮಾತಾಡಿದ್ರೆ what is the
ಪದ ಆಂಗ್ಲದಲ್ಲಿ ಮಾತನಾಡುವುದಿಲ್ಲ ಅಂತ
ಮಾತನಾಡಿದ್ರೆ ಏನು ಶಿಕ್ಷೆ ನಮ್ಗೆ?
ಗೊತ್ತಿಲ್ಲ. ನೀವು ಅಲ್ಲಿ ಕೆಳಗಡೆ
ಬರೀರಿ
ಬರೆಯಿರಿ ಏನ್ ಮಾಡ್ಬೇಕು ಅಂತ.
ಕಮೆಂಟ್ಗೆ ಏನಂತಾರೆ,
ಬಾಕ್ಸ್.
ನಂದ್ ಹೇಳ್ಬಿಡ್ತೀನಿ ನೋಡಪ್ಪ, ನನ್ ಸವಾಲ್ ಏನು ಅಂದ್ರೆ ವಿಡಿಯೋ ಪೂರ್ತಿ ಮಾತಾಡಲ್ಲ,
ಬರೀ ಮೂಕ ಮೂಕಾಭಿನಯ, ಅದ್ರಲ್ಲೇ ಎಂಟರ್ಟೈನ್ ಮಾಡ್ಬೇಕು.
ಮೂಕಾಭಿನಯ. ಅದ್ರಲ್ಲೇ ಏನು ಮಾಡೋಣ. ಯಾಕೆ ಅಂದ್ರೆ ಹೇಳಿ, ಹಲಸಿನ ಮೇಳದಲ್ಲಿ ಹಲಸಿನ ಮೇಳದಲ್ಲಿ ತಿನ್ನಕ್ ಬಂದಿರೋದು, ಬಾಯಿ ಬಿಸಿ ಇರುತ್ತೆ.
ಇವರು ಇವ್ರು ಡ್ರಾಮಾ ಸಿನಿಮಾ ನೋಡಿದ್ರೆ
ಅಯ್ಯೋ ಗೊತ್ತೋಣ, ನೀವು ತಿನ್ಬೇಕಾದ್ರೆ ಬಿಸಿ ಇರ್ತೀರಾ ಅಂತ.
ಅದೇನು ಹೊಸ ವಿಚಾರ ಏನಲ್ಲ.
ನೀವೇನೇ ಬಂದಿರಾ, ಸುಮ್ನೆ ಆಟ ಆಡಕೊಂಡ್ ಬಂದಿರಾ?
ಇಲ್ಲ ಇಲ್ಲ, ವಿಧ ವಿಧವಾದ ಹಲಸಿನ ಸವಿಯೋಣ ಅಂತ ಬಂದಿದೀವಿ.
ಓಹ್, ಸವಿಯದಂತೆ.
ಹಲಸಿನ ಹಣ್ಣಲ್ಲಿ ಎಷ್ಟು ವಿಧಗಳಿದೆ ಅನ್ನೋದು ತೋರ್ಸ್ಕೊಡ್ತೀವಿ ಫಸ್ಟ್.
ಅಂಡ್ ಮೈನ್ ಥಿಂಗ್ ನಾವು ಬಂದಿರೋದು ಯಾಕೆ ಅಂದ್ರೆ
ಮೊದಲನೇ ಹಲಸು ತೋರಿಸ್ತಾ ಇದೀವಿ, ಅದು ಚಂದ್ರ ಹಲಸು.
ಶಂಕರ ಅಲ್ಸು, ಶಂಕರ ಅಲ್ಸು.
ಶಂಕರ ಹಲಸು ಆರೆಂಜ್ ಕಲರ್ ಇರುತ್ತಲ್ಲ,
ಆದ್ರೆ ಅದ್ರ ಬಣ್ಣ ಬಂದ್ಬಿಟ್ಟು ಕೇಸರಿ ಕಲರ್.
ಆರೆಂಜ್ ಕೇಸರಿ ಕಲರ್ ಇರುತ್ತೆ. ಶಂಕರ ಇದ್ರದ್ದು ತಳಿ ಹೆಸರು ಶಂಕರ ಹಲಸು ಅಂತ ಕಣೋ. ಎಸ್, ಶಂಕರ ಹಲಸು,
ಹೌದಾ? ಶಂಭೋ ಶಂಕರ.
ಶಂಕರ ಹಲಸು.
ಏ ಅವ್ರನ್ನೇ ಕೇಳೋಣ.
ಇದರಲ್ಲಿ ಇಲ್ಲಿ ಸಿಕ್ಕಾಪಟ್ಟೆ ತಳಿ ಹಲಸಿನ ಸಿಗುತ್ತೆ.
ನನ್ ನನ್ಗನ್ಸುತ್ತೆ ಇದು ಚಂದ್ರ ಹಲಸು.
ನಂಜರಾಜ್ ಬಹದ್ದೂರ್ ಚೌಟ್ರಿ ಹತ್ರ ನಡೀತಾ ಇರೋದು.
ಅವ್ರನ್ನೇನ್ ಕೇಳೋದಲ್ಲ.
ಆ ನಾವಿದನ್ನ ಎಲ್ಲಾ ತರ ಹಲಸನ್ ಟ್ರೈ ಮಾಡೋಣ ಅಂತ ಬಂದಿರೋದು ಇವತ್ತು.
ಏ ಅದ್ ಅವ್ರದ್ದು ಇದಿರ್ಬೋದಲ್ಲ. ಎಲ್ಲಿ ತೊಳೋಳು
ಹ್ಮ್ ಗೊತ್ತಿಲ್ಲ ಗೈಸ್, ಸಾರಿ. ಶಂಕರ ಹಲಸು, ಸಿದ್ದು ಹಲಸು, ಇದಕ್ಕೆ ನಾನಾ ರೀತಿ ಹೆಸರಿದೆ ಆರೆಂಜ್ ಕಲರ್ಗೆ. ಏನಕ್ಕೆ ಹೆಸರು ಬೈನ್ ಅಂತ ಗೊತ್ತಿಲ್ಲ.
ನಮಗೂ ಗೊತ್ತಿಲ್ಲ, ಯಾರು ಕೇಳಿ ಆ ವಿಷಯನ ನಿಮ್ಗೆ ದಾರಿ ಹರಿಸ್ತೀವಿ.
ನುರಿತ ತಜ್ಞರನ್ನ ನಾವು ವಿಚಾರಿಸ್ಬಿಟ್ಟು ಹೇಳ್ತೀವಿ.
ಆ ಹ್ಮ್
ಬಟ್ ಈ ಗಿಡ ತಗೊಂಡೋಗಿ ನನಗೆ ನಮ್ಮ ಮನೆ ಹತ್ರ ಹಾಕ್ಬೇಕು ಅಂತ ಆಸೆ ಆಗಿದೆ, ವಿಚಾರಿಸ್ತೀನಿ. ಎಷ್ಟು ಕೇಳೋ ಗಿಡ?
ಅಣ್ಣ, ಇದು ತಳಿ ಹೆಸ್ರಾ?
ಇಲ್ಲ ಇವನ್ ನೋಡ ಇಲ್ಲಿ.
ಅಮ್ಮ
ಯಪ್ಪ, ಮಾತಾಡ್ಕೊಂಡೆ ಅಷ್ಟೇ ಆಕ್ಟಿಂಗ್ ಮಾಡ್ತೇನೆ, ಮಾತಾಡಿಲ್ಲ ಅಂದ್ರೆ ನಿಮ್ಗೆ ಆಕ್ಟಿಂಗ್ ಕೇಳ್ಬೇಕಾ?
ಹೌದು,
ಇದು ಸಿಂಗಾಪುರಿ ವಡಾನ.
ಮಧುರಡ ಕೇಳ್ದ?
ಅದೇ ಅದು ತಳಿ ಹೆಸರು ಅಂತ ಹೇಳಿದ್ರು,
ಅದೇ ಈಗ ಪ್ರೈಸ್ ಎಷ್ಟು ಗಿಡದ್ದು?
ಅದನ್ನ ಕೇಳೋಣ. ಬೆಲೆ, ಇದರ ನಿಖರವಾದ ಬೆಲೆಯನ್ನು ತಿಳಿಸ್ತೀವಿ, ಬನ್ನಿ.
ಓ, ಅದಕ್ಕೆ ಎಲ್ಲ ಕನ್ನಡದವನು ಊಟ ಹಾಕತ್ತಿದ್ದ ತಲೆ ಇದ್ಯಾಕೆ ಲೇಟ್ ಮಾಡ್ತಾನೆ?
ಹೌದು, ತುಂಬಾ ಯೋಚನೆ ಮಾಡ್ಬೇಕು, ಅಂದ್ರೆ ಮಾತಾಡಿ ಅಭ್ಯಾಸ ಇರಲ್ವಲ್ಲ, ಅದಕ್ಕೋಸ್ಕರ.
ಕೇಳಿ ಅದರ ಬೆಲೆ ಎಷ್ಟು ಅಂತ.
ಎಷ್ಟು ಎಲ್ಲದಕ್ಕೂ
ಎಷ್ಟು?
ಎಲ್ಲದಕ್ಕೂ ಒಂದೇ ಇನ್ನೂರ ಐವತ್ತು ರೂಪಾಯಿ.
ಫಸ್ಟ್ ಒಳಗಡೆ ತಿನ್ನೋದನ್ನ ನೋಡಿ ಆಮೇಲೆ
ಆಗ್ಲೇ ಬೇವು ನಾಯಿ ಆಯ್ತಾ ಇದೀವಿ.
ನಡ್ರಿ ನಡ್ರಿ.
ಎಷ್ಟೊಂದ್ ತರದ ಹಲಸಿನ ಇದೆ ನೋಡಿ.
ಇಲ್ಲಿ ನೋಡ ಪ್ರೈಸ್ ಹಾಕೋರೆ, ಬೆಲೆ ಹಾಕಿದ್ದಾರೆ.
ಎಲ್ಲಿ
ಬಿಡಿಸಿರುವ ಹಳದಿ ತೊಳೆ ನಲವತ್ತು, ಅರ್ಧ ಕಾಲ್ ಕೆ ಜಿಗೆ,
ನಲ್ವತ್ತು ರೂಪಾಯಿ ಕಾಲ್ ಕೆಜಿಗೆ.
ಮಾಮೂಲಿ
ಕಾಲು ಕಿಲೋಗ್ರಾಮ್, not call K G,
kilogram ಅಲ್ಲ, ಬರೀ ಗ್ರಾಮು.
ಕಾಲ್ ಕಿಲೋಗ್ರಾಮ್, ಕಾಲ್ ಗ್ರಾಮ್, ಕಾಲ್ ಗ್ರಾಮ್ ಬರಲ್ಲ.
ಕಾಲ್ ಕಾಲ್ ಕೆಜಿ. ಹೌದು.
ನಂಜರಾಜ ಅವರೇ ಕಣಪ್ಪ, ಅವತ್ತು ನೋಡಿದ್ದೆ ಇದ್ರಿ.
ಏನಿದು? ಇದು ಶಕ್ತಿ ಕೊಠಡಿ.
ಅದೇನದು
ಶಕ್ತಿ ಕೊಠಡಿಗೆ ಬಂದಿದೀವಿ ನಾವು.
ಸ್ಟ್ರಾಂಗ್ ರೂಮ್ ಅಂತೆ.
ಹಲಸಿನ ಅಣ್ಣ
ಹಲಸಿನ ಅಣ್ಣ, ಹಲಸಿನ ಅಣ್ಣ, ಯಾರು ಹಲಸಿನ ಅಣ್ಣ? ನಮಗೆ ಶಿವಣ್ಣ ಗೊತ್ತು ಅಷ್ಟೇ.
ಹಲಸಿನ ಹಣ್ಣು ಇರ್ಬೇಕು, ಏನ್ ಅಣ್ಣ ಅಂತ ಗೊತ್ತಿಲ್ಲಪ್ಪ.
ಓ, ಸ್ಮೆಲ್ ನೋಡಿ ಯಪ್ಪ, ಹೆಂಗ್ ಬರ್ತಾ ಇದೆ ವಾಸನೆ.
ತಿನ್ನೋದೇನು ಇಲ್ವೇ ಇಲ್ಲ.
ಈ ರೂಮ್ ಫುಲ್ ಹಲಸಿನ ಹಣ್ಣು ವಾಸನೆ ಬರ್ತಾ ಇದೆ ಗೈಸ್. ಆಹಾ, ತಿನ್ಬೇಕನ್ಸ್ತಾ ಇಲ್ಲ?
ಹಾ,
ನಡಿ. ಎಲ್ಲ ಶಿವಕುಮಾರ್ ಆಗ್ಲೇ ತಿನ್ನಕ್ ಹೋಗ್ಬಿಟ್ನಾ?
ಶಿವಕುಮಾರು ಒಂದು ಏನು ಫುಲ್ ಹಲಸಿನ ಹಣ್ಣೆ ತಿನ್ಕೊಬಿಟ್ಟ.
ಫುಲ್ ಇಂಗ್ಲಿಷ್.
ಒಂದ್ ಒಂದು ಒಂದು ಅಂಕ,
ಎಷ್ಟ್ ಮಿಸ್ಟೇಕ್ ಮಾಡ್ತೀಯ ಅಂತ ನೋಡ್ಕೋತೀನಿ.
ಒಂದು ಪೂರ್ತಿ ಹಣ್ಣನ್ನು ತಿನ್ಕೊಂಡಿದ್ದಾನೆ.
ಪೂರ್ತಿ ಹಣ್ಣನ್ನು ತಿನ್ನಲು ಹೊರಟಿದ್ದಾರೆ. ನೀವು ಮಾತಾಡಲ್ವೇತು? ಇಲ್ಲ ಚಂದ್, ನಾನು ಸಿದ್ದು ಹಲಸೆಲ್ಲ ತಿನ್ಬೇಕು. ಎಲ್ಲಿದೆ ಹುಡುಕಿ ಫಸ್ಟು. ಇದೆಲ್ಲ ಬೇಡ, ನಾವು ಇದೆಲ್ಲ ನಮ್ಗೆ ಅವಶ್ಯಕತೆ ಇಲ್ಲ.
ಏನು ಬರೀ ಹಲಸಿನ ಹಣ್ಣಿದೆ, ಅದರಿಂದ ತಯಾರಿಸಿರುವಂತ ತಿನಿಸುಗಳು ಏನು ಕಾಣಿಸ್ತಾ ಇಲ್ಲ.
ಅದನ್ನ ತಿನ್ಬೇಕು.
ನೋಡೋಣ.
ನೋಡಿ ಹಿಂಗಿದೆ ಫುಲ್ಲು ಹಲಸಿನ ಹಣ್ಣು, ಎಲ್ಲಾ ಕಡೆ ಹಲಸಿನ ಹಣ್ಣು.
ಇದು ಹಲಸಿನಣ್ಣಮ್ಮ ಅಂತ, ಹಲಸಿನಣ್ಣಮ್ಮನ್ ಪೂಜೆ ಮಾಡೋರೆ.
ಬೆಳಿಗ್ಗೆ ಪೂಜೆ ಎಲ್ಲ ಮಾಡೋರೆ. ಶಂಕರ ಹಲಸು.
ಸ್ಟಾರ್ಟಿಂಗ್ ಬಂದಿರ್ತಾರೆ ಯಾರಾದ್ರು ನಾಲ್ಕು ಜನ ತಜ್ಞರು ಬಂದು ಅದ್ರ ಬಗ್ಗೆ ಭಾಷಣ ಮಾಡಿ ಇವ್ರನ್ನೆಲ್ಲಾರ್ನು ನಿದ್ದೆಗೆ ನಿದ್ದೆ ಮಾಡಿಸಿ ಹೋಗಿರ್ತಾರೆ.
ವಾಟ್ ಎಲ್ಲ ಕರ್ಕೊಂಡು ಹೋಯ್ತಾಳೆ, ಏನೋ ಸಿಕ್ತು ಅಂತ, ಏನಂತ ಗೊತ್ತಿಲ್ಲ.
ಸಿಕ್ತು ಸಿಕ್ತು ಸಿಕ್ತು.
ಓಹೋ ಹೋ, ಕುರ್ ಕುರ್ಕುಲ್ ತಿಂಡಿಗೆ ಹುಡ್ಕೋತಾಳೆ ಎತ್ತಿದ ಕೈಗಳು.
ಇದು ನಮ್ಮನೆ ಪಕ್ಕ ಅದೇ ರಕ್ಷ ರಾಕೇಶ್ ಅವ್ರು ಎಷ್ಟು ಮಾಡ್ಕೊಡ್ತಾ ಇದ್ರು ಗೊತ್ತಾ, ಇದು ಸಕ್ಕದಾಗಿ ಫ್ರೆಶ್ ಆಗಿ ಮಾಡ್ಕೊಡ್ತಾ ಇದ್ರು.
ಹಾ, ಅವ್ರ ಮೇಲೆ ಮಾಡ್ತಾ ಇದ್ರ. ತಗೊಳ್ಳೋಣ ತಗೊಳ್ಳೋಣ.
ಫೇವ್ರೇಟ್, ಚೆನ್ನಾಗಿರುತ್ತೆ. ಸರ್ ಎಷ್ಟಿದು?
ಹಲಸಿನ ಹಲ್ವಾ ಇದೆ, ಏ ಹಲಸಿನ ಹಲ್ವಾ ಇದೆ, sweet
Hundred rupees. Sweet is English.
ಸಿಹಿ
ಸಿಹಿ, ಒಂದು ಸಿಹಿ ತಿನಿಸು ಸಿಕ್ಕಿದೆ, ಹಲಸಿನ ಹಲ್ವಾ.
ಎರಡು ಅಂಕ ಕಟ್ಟು. ಇವನ್ ಮಾತಾಡಲ್ಲ ಕಣ, ಬೇಕಾದ್ರೆ ಇವನ್ ಈಸಿ ಟಾಸ್ಕ್ ತಗೊಬಿಡೋಣ ಕಣೇನು.
ಇದು ತಗೊಳ್ಳೋಣ, ಇದು ತಗೊಳ್ಳೋಣ ಸರ್. ಇದು ಸ್ವೀಟ್ ಇರುತ್ತೆ, ಸ್ವೀಟ್ ಮಿಕ್ಸ್ ಮಾಡಿ. ಸಾಲ್ಟಾ? ಇದು ಖಾರ.
ಇದ್ ತಗೊಳ್ಳೋಣ.
ನಾನ್ ನೋಡ್ದೆ ನೋಡ್ದೆ ಈ ಕಣ್ಣುಗಳ ಕಣ್ಣುಗಳನ್ನ ದಾ- ದಾನ ಕೊಟ್ಬಿಡ್ತೀನಿ.
ಕಣ್ಣುಗಳು
ಹಾ, ಇದ್ ತಗೊಳ್ಳೋಣ. ಇದ್ ಸಾಲ್ಟು
ತಗೊಳ್ಳೋಣ ತಗೊಳ್ಳೋಣ.
ಸಾಲ್ಟ್ ಬೇಡ, ಇದು ತಗೋ.
ಏ ಇದೇ ಇದೆ ಸಾಕು, ಬೇಡ.
ಏ ಅದ್ ಬೇಡ, ಖಾರ ಇರುತ್ತೆ ಸುಮ್ಮನೆ ಅದು.
ತುಂಬಾ ಖಾರ ಅನ್ಸ್ಬಿಡುತ್ತೆ, ಹಲ್ಸಿಂದು ಗೊತ್ತಾಗಲ್ಲ ನಮ್ಗೆ.
ಅಲ್ವಾ?
ಓವರ್ ರೈಟ್, ನಾರ್ಮಲ್ಲೇ ಸಾಕು.
ಹಲ್ವಾ.
ಸ್ಯಾಂಪಲ್ ಸಿಗುತ್ತೆ ಕೇಳಿ ಸರ್, ಸ್ಯಾಂಪಲ್.
ಸ್ಯಾಂಪಲ್ ಇದೆಯಾ?
ಇಲ್ಲ ಇದ್ರದ್ದು ಕೊಡಿ ಚಿಪ್ಸ್ದು. ಇದೇನಿದು?
ಹಲ್ವಾದ ಹಲ್ವಾ ಹಲ್ವಾ
ಏನಿದು?
ಅಲ್ವಾ?
ಹಲಸಿನ ಹಲ್ವಾ. ಹಲಸಿನ ಹಲ್ವಾ ಅಂತೆ ಗೈಸ್, ಸ್ಯಾಂಪಲ್ ಕೊಟ್ಟಿದ್ದಾರೆ. I
hmm, jaggery ಇದೆ ಟೇಸ್ಟ್.
ಸರ್ ಕಿತ್ಕೊಬಿಟ್ಟ ಸರ್, ನಾನು ಕಿತ್ಕೊಬಿಟ್ಟೆ, ಇನ್ನು ಸ್ವಲ್ಪ ಕೊಡಿ.
ಹಂಗೆ ಕೇಳಿದ್ರು ಕೊಡ್ತಾರೆ.
ಹೇಳ್ಬೇಕಲ್ಲ. ಚೆನ್ನಾಯ್ತಾ?
ಬೇಕಾ? ನಂಗೆ ಯಾಕೋ ಬೇಡ ಅನ್ಸ.
ಹ್ಮ್ It's good, but ನಾವು ಸ್ವೀಟ್ ತಿನ್ನಲ್ಲ.
ಅದು ತಗೊಳ್ಳಿ. ಮಕ್ಕಳು ಎಲ್ಲ ಅಳ್ತಿದ್ದಾರೆ ಅಂತ ಅಂದ್ಬಿಟ್ಟು ಹುಣ್ಸೆ ಹಣ್ಣು ತಗೊಳ್ತಾ ಇದ್ದಾರೆ.
ಎಷ್ಟದು ಪ್ಯಾಕೆಟು?
ಎಳೆ ಮಗಿ ಥರ ತಗೋತವನೆ.
ಹಾ, ಹಲ್ಸಿನಕಾಯಿ ಹಪ್ಳ ತೋರಿಸ್ತೀನಿ ಬಾ. ಈಗ ನಾವೇನೋ ಚಿಪ್ಸ್ ತಗೊಂಡಿದೀವಿ. ಹಲ್ಸಿನ ಹಪ್ಳ ಇದೆ, ಆದ್ರೆ ತಗೊಳಲ್ಲ. ನಮ್ಮ ಮನೇಲಿ ಕೊಟ್ ಕಳ್ಸಿರೋ ಹಪ್ಳಗಳೇ ಖಾಲಿ ಆಗ್ತಾ ಇಲ್ಲ. ಅದೇ ಹಲ್ಸಿನ ಹಪ್ಳನೂ ಇದೆ, ಸಿಗತ್ತೆ.
ಹಪ್ಪಳ ಪ್ರಿಯರಲ್ಲ ನಾವು, ಹಲಸಿನ ಹಪ್ಪಳ ಸಿಗುತ್ತೆ. ಹೆಂಗಿರುತ್ತೆ ಟೇಸ್ಟ್? ತಿಂದಿಯಾ ನೀನು?
ಹಾ, ನಮ್ಮನೆ ಮಾಡ್ತಾರೆ, ಸೂಪರ್ ಆಗಿರುತ್ತೆ.
ಚೆನ್ನಾಗಿರುತ್ತಾ? ಹೆಂಗ್ ಮಾಡೋದು ಹಲಸಿನ ಹಣ್ಣು ಒಣಸ್ಬಿಟ್ಟು
ಹಲಸಿನಕಾಯಿ ಅದನ್ನ
ಇದು ಹಲ್ಸಿನ ಹಣ್ಣ.
ಕಾಯಿನ
ಬೇಯಿಸಿ, ಎಲ್ಲ ಇದು ಹುಣಸೆ ಹಣ್ಣು, ಹಲಸಿನಕಾಯಿನ ಬೇಯಿಸಿ ಅದನ್ನ ಹಿಡಿತಾರೆ, ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು ಮಾಮೂಲಿ ಒತ್ತುತ್ತಾರೆ.
ಅಂಡ್ ಇಷ್ಟೊತ್ತವರೆಗೂ ಎಲ್ಲಾರು ತಿನ್ನೋದೇನು ಇಲ್ವಲ್ಲ ಇಲ್ಲಿ ಅಂತೆಲ್ಲ ಹುಡುಕ್ತಾ ಇದ್ವಿ. ಇಲ್ಲಿ ಆಹಾರ ಮೇಳಕ್ಕೆ ದಾರಿ. ನಾವ್ ಬಂದಿರೋದೇ ಇದ್ ನೋಡೋದಕ್ಕೋಸ್ಕರ. ಏನೇನ್ ಹಲ್ಸಿನ ಹಣ್ಣಲ್ಲಿ ಮಾಡಿರ್ತಾರೆ,
ಏನೇನ್ ತಿನ್ನಕ್ ಏನ್ ಸಿಗುತ್ತೆ?
ಹಲಸಿನ ಗೋಬಿ ಮಂಚೂರಿ ಇದೆ, ಬನ್ನಿ ಬನ್ನಿ.
ಹಾ ನಡಿ ನಡ್ರಿ ಆಯ್ತು.
ಹ್ಞೂ, ಯಾವ್ದು ಹಿಡ್ಕೊಂಡು ಹೋಗ್ತವ್ರೆ.
ಇವನ್ ಬೇಡ, ಇವನು ಇಲ್ಲೇರಪ್ಪ ನೀನು, ಇಲ್ಲೇ ಇರೋ ನೀನು.
ಏನೇನಿದೆ ಎಲ್ಲಾನು ನಾವು ಕ್ಯಾಪ್ಚರ್ ಮಾಡ್ಬೇಕು, ತಿನ್ಬೇಕು, ಟೇಸ್ಟ್ ಮಾಡ್ಬೇಕು ಅನ್ಕೊಂಡಿದೀವಿ. ಸ್ವೀಟ್ ಸ್ವಲ್ಪ ಕಮ್ಮಿ ಮಾಡ್ತೀವಿ ಗೈಸ್. ನಾನು ಸಚಿನ್ ಟೂ ಹಂಡ್ರೆಡ್ ರುಪೀಸ್ಗೆ ಏನಾರು ತಿನ್ಬೇಕಂತ ಅನ್ಕೊಂಡ್ವಿ, ಆದ್ರೆ ನಮ್ ಜೊತೆ ಇಲ್ಲಿಬ್ರು ಮಕ್ಳು ಕೂಡ ಇದಾರೆ.
ದೊಡ್ಡ ದೊಡ್ಡ ದಿಗ್ಗಜರು ಬಂದ್ಬಿಟ್ಟಿದ್ದಾರೆ.
ಸೊ ನಾವು ಫೈವ್ ಹಂಡ್ರೆಡ್ ರುಪೀಸ್ ಸ್ಪೆಂಡ್ ಮಾಡ್ತಾ ಇದೀವಿ. ಆಗ್ಲೇ ಹಂಡ್ರೆಡ್ ರುಪೀಸ್ ಸ್ಟಾರ್ಟ್ ಮಾಡ್ತಾ ಇದೀವಿ.
ಫ್ರೆಂಡ್ ಅದೇ ಗೊತ್ತಿಲ್ಲ, ಫೈವ್ ಹಂಡ್ರೆಡ್ ರುಪೀಸ್ ಸ್ಟಾರ್ಟ್ ಮಾಡ್ತಾ ಇದೀವಿ.
ಆಗ್ಲೇ ಹಂಡ್ರೆಡ್ ರುಪೀಸ್ ಅಲ್ಲಿ ಚಿಪ್ಸ್ ತಗೊಂಡಿದೀವಿ, ಹಲಸಿನಕಾಯಿ ಚಿಪ್ಸ್. ಸೊ ಈಗ first jackfruit milk shake try ಮಾಡ್ತಾ ಇದೀವಿ.
ಐವತ್ತು ರೂಪಾಯಿ. ಎಸ್
ಮಿಲ್ಕ್ ಶೇಕ್ ಈಗ ಕನ್ನಡದಲ್ಲಿ ಏನಂತಾರೆ ಅಣ್ಣ?
ನಂಗೆ ಹಾಲನ್ನು ಅಳ್ಳಾಡ್ಸಿ
ಅಲ್ಲಿ ಮಾಡು.
And the milk shake is here. ನಾನೇ ಟ್ರೈ ಮಾಡ್ತೀನಿ ಫಸ್ಟ್.
ತುಂಬಾ ಚೆನ್ನಾಗಿದೆ. Wow, wonderful.
ಏ ನಿಜ ಹಲಸಿನ ಹಣ್ಣು ಹಾಕಿ ಗ್ರೈಂಡ್ ಮಾಡಿ ಮಾಡಿದಾರೆ, ನಾವು ಮಾಡ್ಬೋದು ಅನ್ಸುತ್ತೆ ಮನೇಲಿ. ಯಾವತ್ತೂ ಟ್ರೈ ಮಾಡಿಲ್ಲ.
ಈಗ ನಾನು ಟ್ರೈ ಮಾಡ್ತೀನಿ. ಹ್ಮ್ ಸಕ್ಕದಾಗಿದೆ ಗುರು,
ಚೆನ್ನಾಗಿದೆ ಹಲಸಿನ ಹಣ್ಣು.
ಓ, ಅಣ್ಣ ಅಣ್ಣನ ಮೈ ಮೇಲೆ ದೇವತೆ ದೇವರೇ ಬಂದ್ಬಿಡ್ತಾರೆ.
ಚೆನ್ನಾಗಿದೆ.
ಗೊತ್ತೈತೆ, ಹೇಳ್ತಿದೆ.
ನಂಗೊಂಚೂರು ಕೊಟ್ರು ಕ್ಯಾಮ್ರಾದಲ್ಲಿ ಗೊತ್ತೇ ಆಗಲ್ಲ.
ತಂಪು ತಂಗಾಳಿಯ ತಲ್ಲಾಣ ಹಾಡುತ್ತಾ ಹೇಳೋಕೆ ನಾ ಹೋದೆ.
ಹಲಸಿನ ಹಣ್ಣು ಸ್ವೀಟ್ ಇದೆ, ಸಕ್ಕರೆ
ಸಾಕಾಗಿದೆ, ಸೂಪರ್ ಆಗಿದೆ. ಬನ್ನಿ ತಿಂದು ಬಿಡಿರಿ.
ಅಲ್ಲ. ಇದ್ಯಾಕೆ ಟ್ರೈ ಮಾಡಿಲ್ಲ ನಾವು ಹಲಸಿನ ಹಣ್ಣು ಇದ್ದಾಗ ಮನೇಲಿ? ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಪ್ಪ, ಮಿಲ್ಕ್ ಶೇಕ್ ಮಾಡ್ತೀನಿ.
ಮನ್ಸೇ ಬರ್ತಾ ಇಲ್ಲ ಕೊಡಕ್ಕೆ.
ಹೌದು ಅಲ್ವಾ, ಕಮ್ಮಿ ಕೊಟ್ಟಿದ್ದಾರೆ. ಆಮೇಲೆ ಐವತ್ತು ರೂಪಾಯಿಗೆ ಇಷ್ಟೇ ಎಷ್ಟು.
ಹಾ, ಅಲ್ವಾ?
ಸಖತ್ತಾಗಿದಾರ.
ಏ ಎರಡು ಒಂದೆಲ್ಲ ಒಂದೊಂದೇ ಸಿಪ್ ಕುಡಿದಿರೋದು ಕೂಡ.
ಮುಕ್ಕಾಲ್ ಲೋಟ ಖಾಲಿ. ಏನೇನೋ ಇದೆ ತಿನ್ನಕ್ಕೆ. ಏನೇನಿದೆ ಅಂತಂದ್ರೆ ಹಲ್ಸಿನ ದೋಸೆ ಇದೆ, ಹಲ್ಸಿನ ಆ, ಏನು ಒಬ್ಬಟ್ಟಿದೆ, ಇನ್ನೇನಿದೆ?
ಒಬ್ಬಟ್ಟು, ಹೋಳಿಗೆ, ಅನ್ನ ಸಾಂಬಾರ್, ಹಲಸಿನ ಪಕೋಡ, ಮಿರ್ಚಿ ಅಕ್ಕಿ.
ಅಲ್ಲಲ್ಲ, ಇಲ್ಲೇನೋ ಬೇರೆ ಇದೆ, ಕಬಾಬ್ ಏನೋ ಮಾಡ್ತಿದ್ದಾರೆ, ಬನ್ನಿ ನೋಡುವ.
ಅಂಡ್ ಇಲ್ಲಿ ನೋಡಿ ಹೋಳಿಗೆ ಬೇಯಿಸ್ತಾ ಇದಾರೆ ಸಕ್ಕದಾಗಿ.
ಹಲ್ಸಿನಲ್ಲಿ ಬಿರಿಯಾನಿ ಕೂಡ ಮಾಡ್ತಾರೆ. ಹೌದು, ಹಲ್ಸಿನ ಬಿರಿಯಾನಿ ಇದೆ.
ಹೌದಾ? ಹಲಸಿನ ಕಬಾಬ್, ಹಲಸಿನ ಬಿರಿಯಾನಿ ಎಲ್ಲ ಮಾಡ್ತಾರೆ.
ಬನ್ನಿ ತಿನ್ನವ ಚಚ್ಚವ.
ಇವ್ನು ನೋಡೋ ಇಲ್ಲಿ
ಅರ್ಧ ಗಂಟೆಯಿಂದ ಕಾಯ್ತಾ ಇದೀವಿ. ನಮ್ಮ ಗಗನ ಅವ್ರ ಅನಿಸಿಕೆ ಕೇಳೋಣ. ಗಗನ,
ಸಿಗ್ತಾ ಇಲ್ಲ ಒಬ್ಬಟ್ಟಿಗೆ ಡಿಮ್ಯಾಂಡ್ ಜಾಸ್ತಿ, ಒಬ್ಬಟ್ಟಿಗೂ ಸಿಕ್ಕಿಲ್ಲ.
ಕ್ರೌಡ್ ಹಂಗೆ ಇದಾರೆ. ಫಸ್ಟ್ ಇವಾಗ ನಮ್ಗೆ ಹಲಸಿನ ಕಬಾಬ್ ಸಿಕ್ಕಿದೆ, ಟೇಸ್ಟ್ ಮಾಡ್ಬೇಕು ಹೆಂಗಿದೆ ಅಂತ. ಇಲ್ಲಿ ಒಬ್ಬಟ್ಟು ಬೇಯಿಸ್ತಾ ಇದಾರೆ, ಬಟ್ ಬ್ಯಾಕ್ ಟು ಬ್ಯಾಕ್ ಖಾಲಿ ಆಗ್ತಾ ಇದೆ. ಇಲ್ಲಿ ನೋಡಿ ಜನ ಜನ ಜಂಗುಳಿ. ಕಬಾಬ್ ತಗೊಂಡಿದ್ವಿ, ಆದ್ರೆ ಖಾಲಿ ಆಗಿದೆ. ಬಟ್ ನಿಜವಾಗ್ಲೂ ಚೆನ್ನಾಗಿರ್ಲಿಲ್ಲ, ತುಂಬಾ ಬಲ್ತ್ಬಿಟ್ಟಿತ್ತು. ಆ, ನಾವು ಮನೇಲಿ ಮಾಡಿದ್ವಲ್ಲ ಮೊನ್ನೆ, ಅದೇ ಚೆನ್ನಾಗಿತ್ತು. ಚಂದು ಚಂದು ನಾವು ಎಲ್ಲ ಮಾಡಿದ್ವಲ್ಲ, ಅದೇ ಚೆನ್ನಾಗಿತ್ತು. ಎರಡು ಸೆನ್ಸು ತುಂಬಾ ಬಲ್ತ್ಬಿಟ್ಟಿತ್ತು, ಚೆನ್ನಾಗಿರಲ್ಲ. ಓಕೆ ಓಕೆ ಇವಾಗ ಹಲಸಿನ ಹಣ್ಣಿನ ಒಬ್ಬಟ್ಟು, ಜಾಕ್ ಫ್ರೂಟ್ ಹೋಳಿಗೆ ಟ್ರೈ ಮಾಡ್ತೀವಿ. ಸುಡ್ತಾ ಇದೆ. ಹಾ ಚೆನ್ನಾಗಿದೆ. ಸೊ ಇಲ್ಲಿ ಇವತ್ತು ಹಲಸಿನ ಮ- ಕಾಯಿ ಮಂಚೂರಿ, ಹಲಸಿನಕಾಯಿ ಸಮೋಸ.
ಅಂಡ್ ಇಲ್ಲಿ ಇವಾಗ ಮಂಚೂರಿ ಟ್ರೈ ಮಾಡಕ್ ಬಂದಿದೀವಿ. ಅಂಡ್ ಒಬ್ಬಟ್ಟು ವಾಸ್ ತುಂಬಾ ಚೆನ್ನಾಗಿತ್ತು, ನಮ್ಗೆ ಇಷ್ಟ ಆಯ್ತು.
ಇವಾಗ ಇಲ್ಲಿ ಮಂಚೂರಿ ಸಮೋಸ ಸಿಗುತ್ತಂತೆ, ಮಂಚೂರಿ ಹೇಳಿದ್ವಿ.
ಸರ್ ನಮ್ಗೊಂದ್ ಪ್ಲೇಟ್ ಮಂಚೂರಿಯನ್
ಏಯ್ ಯಾಕ ಮಾತಾಡ್ತಾ ಇದೀಯಾ? ನೀನ್ ಮಾತಾಡಂಗಿಲ್ಲ, ನಿನ್ ಚಾಲೆಂಜ್ ನಿಂದೆಲ್ಲ ಕನ್ನಡ ಕನ್ನಡ ಚಾಲೆಂಜು.
ನಾನ್ ಪೂರ್ತಿ ಕನ್ನಡದಲ್ಲೇ ಮಾತಾಡ್ತೀನಿ, ಒಂದಾದ್ರೂ ಆಂಗ್ಲ ಭಾಷೆ ಭಾಷೆ ಪದ ಬಳಸಿದ್ನ? ಕನ್ನಡನೇ ಕನ್ನಡನೇ ಬರ್ತಾ ಇಲ್ಲ ಈಗ.
ಯಾರು ಹೇಳಿ ಶಿವಕುಮಾರ್, ಯಾರು ಹೇಳಿ ಹೆಂಗಿತ್ತು ಇದು ಕಬಾಬ್ ಹೆಂಗಿತ್ತು? ಆ, ಇದು ಒಬ್ಬಟ್ಟು ಚೆನ್ನಾಯ್ತಾ?
ಶಿವಕುಮಾರ್ಗೆ ಬಾಯಿ ಹೊಲ್ಸ್ಬಿಟ್ಟವ್ರೆ.
ಮಂಚೂರಿ ಬಗ್ಗೆ ಏನ್ ಹೇಳ್ತೀರಾ? ಎಕ್ಸ್ಪೆಕ್ಟ್ ಮಾಡ್ತಾ ಇದೀರಾ? ನೋಡಿದ್ರೆ ಬೇಡವಾ?
ಆಯ್ತಾ?
ತಿನ್ನಲ್ಲ?
ಅಲ್ಲ, ಇದು ದುಡ್ಡು ಕೊಟ್ಟಾಯ್ತಾ?
ದೇವ್ರ ಹಿಂಗ್ ಮಾಡ್ಬಾರ್ದಾಗಿತ್ತು ನಿಮ್ಗೆ.
ಅದೇನೆ
ಓ ಕಾಣಿಸ್ತಾ ಇದೆ.
ಕೊಡೋಣ.
ಹಲಸಿನಕಾಯಿ ಮಂಚೂರಿ ತಗೊಂಡಿದೀವಿ, ಟ್ರೈ ಮಾಡ್ಬೇಕು ಹೆಂಗಿದೆ ಅಂತ.
ಆಹಾ,
ಟ್ರೈ ಮಾಡೋಣ.
ಟೇಸ್ಟ್ ಮಾಡಿ.
ನೋಡಕ್ ಮಾತ್ರ ಚೆನ್ನಾಗಿದೆ. ಸಪ್ಪೆ ಅಂತ ಅನ್ಸುತ್ತೆ ನನ್ನ ಪ್ರಕಾರ.
ಗೋಬಿ ಮಂಚೂರಿ ಟೇಸ್ಟ್ ಸಾಸ್ ಎಲ್ಲ ಅದೇ, ಗೋಬಿ ಬದಲು ಹಲಸಿನಕಾಯಿ ಎಣ್ಣೆಲಿ ಕರ್ಬಿಟ್ಟು ಕಬಾಬ್ನ ಹಾಕಿದ್ದಾರೆ.
ಅದೇ ನೋಡೇ ಅಳ್ಬಿಟ್ಟ. ಹಾ ಶಿವಕುಮಾರ್ ತಿನ್ನಲ್ವಂತೆ, so we can enjoy this. ಇಲ್ಲಾಂದ್ರೆ ಬೇಗ ಖಾಲಿ ಆಗ್ಬಿಡುತ್ತೆ.
ಹೌದು,
ಗುಡ್.
ಇವನು ಮಾತಾಡ ಇವನು ಮಾತಾಡಿ ಮೂಕ ಆಗೋದ್ರ ಬದಲು ಬಾಯಿನ ತೆರೀದೇನೆ ಒಂದ್ ದಿನ ಇರ್ತೀನಿ ಅಂದ್ರೆ ನನಗೆ ತುಂಬಾ ಖುಷಿ ಆಯ್ತಿತ್ತು.
ಗೈಸ್, ಗೋಬಿ ಮಂಚೂರಿ ವಾಸ್ ಆವರೇಜ್ ನೂರು ರೂಪಾಯಿ ಅಂತ ಇದಕ್ಕೆ ಟೋಟಲಿ not worth.
ಹೌದು,
ನೂರು ರೂಪಾಯಿ ಕೊಟ್ಟು ತಿನ್ನೋ ಥರ ಎಲ್ಲ ಇಲ್ಲ.
Hundred rupees is too costly.
ಮನೇಲೆ ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಇಲ್ಲ, ಹಲಸಿನಕಾಯಿ ಕಬಾಬ್ನ ಎಣ್ಣೆಗೆ ಹಾಕಿರೋದು, ಸಾಸ್ ಜೊತೆಗೆ ಹಾಕಿದ್ದಾರೆ ಅಷ್ಟೇ.
ಸಾಸ್ ಜೊತೆ ಹಾಕಿ ಕೊಟ್ಟವ್ರೆ. ಸೊ ಇವಾಗ ಹಲಸಿನ ಹಣ್ಣು ಐಸ್ ಕ್ರೀಮ್ ನಾವು ಮುಂಚೆನೇ ಟ್ರೈ ಮಾಡಿದೀವಿ ಬೇರೆ ಕಡೆ. ಸೊ ಇಲ್ಲಿ ಹೆಂಗಿರುತ್ತೆ ಅಂತ ಟ್ರೈ ಮಾಡೋಣ ತಗೊಂಡಿದ್ವಿ.
ಸೊ ಇಲ್ಲಿ ಹೆಂಗಿರುತ್ತೆ ಅಂತ ಟ್ರೈ ಮಾಡ್ತಾ ಇದೀವಿ.
ಫಿಫ್ಟಿ ರುಪೀಸ್ ಇದು ಕಪ್ಪಿಗೆ. ಇಷ್ಟೇ ಇರುತ್ತೆ ಪ್ರೈಸ್, ಏನು ಮಾಡೋಕ್ಕಾಗಲ್ಲ. ಹಣ್ಣಿಂದು ನ್ಯಾಚುರಲ್ ಹಣ್ಣು ತಿನ್ಬಿಟ್ಟು ಹೇಳ್ತೀನಿ ನಿಮಗೆ.
Ice cream after many days.
ಚೆನ್ನಾಗಿದೆ. ನ್ಯಾಚುರಲ್ ಹಲಸಿನ ಹಣ್ಣನ್ನ ಐಸ್ ಕ್ರೀಮ್ ಮಾಡಿ ಕೊಟ್ಟವ್ರೆ. ತೆಂಗಿನ ಹಾಲು ಗೊತ್ತಾಗ್ತಾ ಇದೆ. ತೊಳಿ ಬನ್ನಿ. ನನಗೆ ಕಜಾಯ ಅಂದ್ರೆ ಇಷ್ಟ ಗೈಸು.
Ice cream ಬದಲು ಈ ಐಸ್ ಕ್ರೀಮ್
ಹಲಸಿನಕಾಯಿ ಇದೆಲ್ಲ ಇದು ನಾರ್ಮಲ್ ಕಜಾಯನೇ. ಟ್ರೈ ಮಾಡೋಣ ಅಂತ ತಗೋತಾ ಇದೀನಿ. ಎಲ್ಲೋ ಇರು.
ಬೇಡ, ಐಸ್ ಕ್ರೀಮ್ ಬೇಡ, ಆಚೆ ಕಡೆ ಹೋಗ್ತೀನಿ.
ಹ್ಮ್ ಇವರೆಲ್ಲಾದ್ರು ಗಗನ ಮಾ ನನ್ನ ಫೇವ್ರೇಟ್ ತಗೋಬಿಟ್ಟೆ.
ನಾರ್ಮಲ್ ಕಜ್ಜಾಯ.
ಹಾ ಹತ್ತು ರೂಪಾಯಿ ಅಂತೆ. ಒಂದು ಟ್ರೈ ಮಾಡಿದ್ರೆ ಏನು ತಪ್ಪಿಲ್ಲ. ಏ ನಿನ್ ಮಾಲೆ ಮೊಸರು ತಿನ್ನೋ, ಈಗ ತಿನ್ಬೇಡ, ನಿಮ್ಮ ಮೇಲೆ ಮಾಡ್ತಾರಲ್ಲ.
ಮಾಡ್ತಾರೆ.
ಏಯ್ ಮಾತಾಡಂಗಿಲ್ಲ, ಸೋತ ಸೋತ ಮಾತಾಡ್ಬಿಟ್ಟ ಕಣೆ.
ಅರ್ಧ ತಗೊಳ್ಳಿ, ಅರ್ಧ ತಗೊಳ್ಳಿ ಇಲ್ಲೇ.
ಚೆನ್ನಾಗಿದ್ಯಾ? ಅಲ್ಲಿ ಹುಷಾರು.
ರಾಗಿ ಲಡ್ಡು ತಗೊಳ್ಳೋಣ ಒಂದು. ರಾಗಿ ಲಡ್ಡು
ರಾಗಿ ಲಡ್ಡು ತಗೋ.
ಅದು ಹತ್ತು ರೂಪಾಯಿ ನೋಡು. ಅಲ್ಲೆಲ್ಲ ಅಷ್ಟು
ಏನು ಅರ್ಥ ಆಯ್ತಿಲ್ಲ ಮಗ, ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾ ಇದೆಯಾ ಸರ್? ಏನ್ ಸರ್ ಇದು ಹಿಂಗ್ರೆ? ಓ ಇವ್ರೇನ ಹಲಸಿನ ಅಣ್ಣ?
ಹಲಸಿನ ಅಣ್ಣ. ಓ
ನಾವ್ ಅಲ್ಲಿ ಯಾರು ಹಲಸಿನ ಅಣ್ಣ ಅಂತ ಬರ್ತಿರೋದು ಅಂತ ಹುಡುಕ್ತಾ ಇದೀವಿ.
ಆ ಕಡೆ ನಾವು ಹಲಸಿನ ಇದು ಮಾರ್ತಾ ಮಾರಾಟ ಮಾಡ್ತಿದ್ವಲ್ಲ, ಅಲ್ಲಿ ಹಲಸಿನ
ಹಾ ಹಾ ಹಾ
ಸರ್
ಹಲಸಿನ ಹಣ್ಣು ಮಾರಾಟ ಮಾಡೋರು ಹಲಸಿನ ಅಣ್ಣ.
ಏನ್ ಮಾಡ್ತೀರಿ ಇವತ್ತು ನೀವು?
ಸೊ ಹಲಸಿನ ಹಣ್ಣು ಮಾರಾಟ ಮಾಡ್ತಾ ಇದ್ವಿ. ಅಂದ್ರೆ ನಾವು ಚಿಕ್ಕ ಕಡೆಯಿಂದ ತಂದಿದ್ವಿ.
ಎಲ್ಲಿದೆ ನಿಮ್ ಸ್ಟಾಲು?
ಆ, ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಇದೆ.
ಎಂಟ್ರೆನ್ಸ್ ಅಲ್ಲಿ.
ಎಂಟ್ರೆನ್ಸ್ ಅಲ್ಲಿ ಇದೆ.
ನಮ್ಗೆ ಕೇಸರಿ ಕಲರ್ ಸಿಗಲ್ವಾ ಇಲ್ಲಿ?
ಕೇಸರಿ ಕಲರು ಬೆಳಿಗ್ಗೆಯಿಂದ ತುಂಬಾ ಖಾಲಿ ಆಗೋದು.
ನಾನು ಅದನ್ನ ಟ್ರೈ ಮಾಡಕ್ಕೆ ಬಂದೆ ಸರ್, ಸಿಗ್ತಾ ಇಲ್ಲ.
ಸೊ ಅದೇ ಕಡಿಮೆ ಇದೆ.
ಕೇಳ್ದ.
ಚೆನ್ನಾಗಿ ಕಾಣಿಸ್ತಾ ಇರ ಬಿಡಿ, ನಿಮ್ ನೋಡಿದ್ರೆ ಎಲ್ಲರಿಗೂ ಗೊತ್ತಿಳಿತಾರೆ.
Thank you.
ತುಂಬಾ ತಿನಿಸು ತಿಂದ್ಮೇಲಿಂದ ನೆಕ್ಸ್ಟ್ ನಾವು ಛೇ ಮುಂದಿನದಾಗಿ ನಾವು ತಗೊಳ್ತಾ ಇರೋದು ಹಲಸಿನ ಪಾಯಸ.
ಹೇಳ. ಹಲಸಿನ ಪಾಯಸ ಟ್ರೈ ಮಾಡ್ತಾ ಇದೀವಿ ಈಗ.
ಅಷ್ಟೊಂದೇನ್ ಚೆನ್ನಾಗಿಲ್ಲ.
ನಾನು ಅನ್ಕೊಂಡೆ ಅಷ್ಟೊಂದೇನ್ ಚೆನ್ನಾಗಿರಲ್ಲ, ನಾರ್ಮಲ್ ಪಾಯಸ ತರ ಇರುತ್ತೆ ಅಂತ.
ಅಣ್ಣ, ಸ್ಪೂನ್ ಏನ್ ಬೇಡ ನಮ್ಗೆ, ಕೊಡಿ ಇಲ್ಲಿ. ಟೀ ಕುಡಿಯೋ ತರ ಕೊಟ್ಬಿಡ್ತೀವಿ.
ತರ ಮಾಮೂಲಿ ಮಾಮೂಲಿ
ನಮಗೂ ಕೊಡಿ,
ಮಾಮೂಲಿ ಪಾಯಸ.
ಹೆಸರು ಬೇಳೆ ಪಾಯಸ.
ಕೊಡು ಕೊಡು ಕೊಡು.
ಹಲಸಿನ ಹಣ್ಣೆ ಹಾಕಿಲ್ಲ ಅನ್ಸ್ತದೆ. This is not ಹಲಸಿನ ಪಾಯಸ, ಹೆಸರು ಬೇಳೆ ಪಾಯಸ.
ಹಲಸಿನ ಪಾಯಸ, ನಾರ್ಮಲ್ ಹೆಸರು ಬೇಳೆ ಪಾಯಸ. ಅಯ್ಯೋ ಮೂವತ್ತು ರೂಪಾಯಿ ಸ್ಕ್ಯಾಮ್ ಆಯ್ತಲ್ಲ ಗೈಸ್.
ಅದು ಮೂವತ್ತು ರೂಪಾಯಿ ಕೊಟ್ಟು.
ಸದ್ಯ ಮೂವತ್ತು ರೂಪಾಯಿ. ಗೋಬಿ ಮಂಚೂರಿ ನೂರು ರೂಪಾಯಿ ಆಗಿಲ್ಲ, ಮೋಸ ಆಯ್ತು ನೂರು ರೂಪಾಯಿ. ಹೋಗ್ಲಿ ಬಿಡಿ. ನೆಕ್ಸ್ಟ್ ಏನ್ ನೋಡುವ?
ಗೈಸ್, ಟ್ರೈ ಮಾಡಿರ್ಬೇಕು ಅಂದ್ರೆ ಒಬ್ಬಟ್ಟು ಟ್ರೈ ಮಾಡ್ಬೇಕು, ನಾಳೆನೂ ಇರುತ್ತಂತೆ.
ಒಬ್ಬ ಟ್ರೈ ಮಾಡಿ ಹಲಸಿನ ಮಿಲ್ಕ್ ಶೇಕು.
ಆಮೇಲೆ ಮಿಲ್ಕ್ ಶೇಕ್ ಟ್ರೈ ಮಾಡಿ. ಆ, ಆಮೇಲೆ ಆರೆಂಜ್ ಕಲರ್ ಹಲಸಿನ ನಮ್ಗೆ ಸಿಕ್ಲಿಲ್ಲ, ಆಗ್ಲೇ ಖಾಲಿ ಆಗೋಗಿದೆ.
ಅಯ್ಯೋ ನಾನು ಅದು
ಬೆಳಿಗ್ಗೆ ಬೇಗ ಬಂದ್ರೆ ಸಿಗುತ್ತಂತೆ, ಬೆಳಿಗ್ಗೆ ಬೇಗ.
ನಾಳೆ ಅಂದ್ರೆ ನಾಳೆ ನಾವು ಆಗಿ ಈ ವಿಡಿಯೋ ಹಾಕೋದೆ ನಾಳೆ.
ಕಬಾಬು ತುಂಬಾ ಬಲ್ತೋಗಿರೋದು ಹಾಕಿದ್ರು. ಸೊ ನಾಳೆಗೆ ಲಾಸ್ಟ್ ಅದು, <laughs> ನೀವು ಬರಕ್ಕಾಗಲ್ಲ ಅನ್ಸುತ್ತೆ ಬಿಡಿ. ನಾವು ಒಂದ್ಸತಿ ಟ್ರೈ ಮಾಡಿ ಚೆನ್ನಾಗಿದೆ ಅಂತ ಶುಗರ್ ಬೇಡ ಅಂತ ಶುಗರ್ ಲೆಸ್ ತಗೊಂಡ್ಬಂದಿದೀವಿ.
ಸೆಕೆಂಡ್ ರೌಂಡ್ ತನಕ ಶುಗರ್ ಮೆತ್ಬಿಟ್ಟು ಇವಾಗ ಶುಗರ್ ಲೆಸ್.
ಬರೀ
ಮೆಪ್ಪುಡಿ
ಇನ್ನೇನು
ಇವರು ಸಾಗಾ ದಂಪತಿಗಳಲ್ಲ, ನಾಟಕ ದಂಪತಿಗಳು.
ಏಯ್, ಏನ್ ಶುಗರ್ ತಿಂದಿದೀವಿ ನಾವು?
ಎಲ್ಲ ಬಣ್ಣ ಹಚ್ಕೊಂಡ್ ನಾಟಕ ಆಡಿದ್ರೆ ಬಣ್ಣ ಹಚ್ಕೊಳ್ದೇ ನಾಟಕ ಆಡ್ತಾರೆ.
ಅವಾಗಿಂದ ತಿಂದ್ವಲ್ಲ ಎಲ್ಲ ಶುಗರೇ. ಮಾತಾಡೋ ಪರವಾಗಿಲ್ಲ, ಮುಗೀತು ವಿಡಿಯೋ.
ಚೆನ್ನಾಗಿದ್ಯಾ ಹಲಸಿನ ಜ್ಯೂಸು, ಮಿಲ್ಕ್ ಶೇಕು? ಹಾ, ನೀನು ನಾಟಕ ಅಂದ್ರೆ ದೊಡ್ಡ, ನಮ್ಗಿಂತ ದೊಡ್ಡ ನಾಟಕ ನೀನು. ಹಲಸಿನ ಮೇಳ ಎಲ್ಲ ಒಳಗಡೆ ಮುಗಿಸಿ ಈಗ ಆಚೆಗೆ ಬಂದಿದೀವಿ. ಯಾಕ್ರಪ್ಪ ತಿಂದ್ಬಿಟ್ಟು?
ಸಖತ್ ಸೆಕೆ.
ಊಹು, ತಿಂದಲ್ಲ ಚೆನ್ನಾಗಿ ಅದಕ್ಕೆ
ಚೆನ್ನಾಗಲ್ಲಿ ನಮ್ಮಮ್ಮ ಮಾಡಿಕ್ಕಿದ್ರು ನೋಡು ತಿಂದ್ಬಿಡಕ್ಕೆ.
ಹೇಳು.
ಸೊ ಫೈವ್ ಹಂಡ್ರೆಡ್ ರುಪೀಸ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಖಾಲಿ.
ಕಥಮ್
ಮೊದ್ಲೇ ಇದನ್ನ ತಗೊಂಡಿದ್ವಿ ಹಂಡ್ರೆಡ್ ರುಪೀಸ್. ಸೊ ನಮಗೆ ತೋರ್ಸಿದ್ ಫೈವ್ ಹಂಡ್ರೆಡ್ ರುಪೀಸ್ ನೋಟಲ್ಲಿ ಹಂಡ್ರೆಡ್ ರುಪೀಸ್ ಮಿಕ್ಕಿದೆ. ಸೊ ಇಲ್ಲಿಗೆ ವಜಾ ಮಾಡಿದೀವಿ five hundred rupees. Five hundred rupees ಮೇಲೆ extra forty rupees extra ವೆಗೆನ್ಸಿ ಅಂತ ಇವ್ರು ಹೋಗ್ಬಿಟ್ಟು ಅದೇನೋ ತಗೊಂಬಂದ್ರು.
ಹುಣ್ಸೆ ಹಣ್ಣು ಹಚ್ಚು
ತೋರಿಸ್ತೀನಿ ತಡಿ, ಇಲ್ಲಿ ಜೇಬಲ್ ಐತೆ. ಹ್ಞೂ, ಇಲ್ಲಿ
ಹುಣ್ಸೆ ಹಣ್ಣು ಅದಕ್ಕೆ ಐದು ರೂಪಾಯಿ ನನ್ಗೆ ಟೋಪಿ ಹಾಕು.
ಸ್ಕ್ಯಾಮ್ ಆಯ್ತು ಗೈಸ್. ಬೇರೆ ಹತ್ತು ರೂಪಾಯಿ ಕೊಟ್ಬಿಟ್ಟು ತಗೊಂಡವನೆ ಹೆಬಡ ಇವನು.
ಹತ್ತು ರೂಪಾಯಿ ಕೊಟ್ಟು ನಲ್ವತ್ತು ರೂಪಾಯಿ ಕೊಟ್ಟವ್ರೆ ನಾಲ್ಕು ಜನಕ್ಕೆ ಅಂತ.
ವೇಸ್ಟ್ ಆಯ್ತು, ನಾವಿನ್ನೂ ತಿಂದಿಲ್ಲ, ಇಟ್ಕೊಳ್ಬೇಕು.
So this is little waste.
ಖಾಲಿ ಆಗಿಲ್ಲ.
Five forty rupees spend ಮಾಡಿದೀವಿ.
ಏ ಚೆನ್ನಾಗಿರುತ್ತೆ, ಸ್ವಾದಿಸು.
ಹ್ಮ್ ಗೈಸ್, ಹಲಸಿನ ಮೇಳಕ್ ಬಂದು ಹಲಸಿನ ತಿಂದಿಲ್ಲ ಅಂದ್ರೆ ನಮ್ಗೆ ಯಾರು ಹೋಗಿಲ್ವಾ?
ಕೊನೆಯದಾಗಿ ಹಲಸಿನಿಂದ ಮುಗಿಸ್ತಾ ಇದೀವಿ.
ಎಷ್ಟು? ಐವತ್ತು ರೂಪಾಯಿ ಅಲ್ಲ?
ಹೌದು, ಕಾಲ್ ಕೆಜಿ ಐವತ್ತು ರೂಪಾಯಿ ತುಂಬಾ ತುಂಬಾನೇ ಜಾಸ್ತಿ ಆಯ್ತು.
ಇಷ್ಟಕ್ಕೆ ಐವತ್ತು ರೂಪಾಯಿ. ಬಟ್ ಏನ್ ಮಾಡೋದು, ಚೌಟ್ರಿ ಚೌಟ್ರಿ ಬಾಡಿಗೆ ಕಟ್ಬೇಕಲ್ಲ.
ನಮ್ಮನೆಗ್ ಬನ್ನಿ.
ನಮ್ಮಪ್ಪ ಬೈತಾರೆ, ಬಡ್ಡಿ ಮಕ್ಕಳ ಇಲ್ಲಿ ಸಿಗುತ್ತೆ, ಎಲ್ಲಿ ಕಾಸು ಕೊಟ್ಟು ತಿಂತ ಇರಲ್ಲ ಅಂತ.
ಹ್ಮ್
ಅಲ್ಲಿ ಕುಯ್ತವ್ರೆ ತೊಳೆ ನೋಡಿ ಹೋಗಿ ಎಷ್ಟು ದೊಡ್ಡದಿದೆ ಅಂತ.
ಲಾಸ್ಟ್ ಟೈಮ್ ಊರಲ್ಲಿ ತಗೊಂಡೋಗಿ ತಗೊಂಡೋಗಿ ಅಂದ್ರು ನಾವು ತರ್ಲಿಲ್ಲ.
ಗೈಸ್, ಇನ್ ಸ್ವಲ್ಪ ಹೊತ್ತಾದ್ರೆ ಗಗನ ಹಾಕಿರೋ ಬಟ್ಟೆ ಯಾವ್ದೋ, ಮುಖ ಕಲರ್ ಯಾವ್ದೊಂದು ಒಂದು ಗೊತ್ತಲ್ಲ, ಕ್ಯಾಮಫ್ಲೇಜ್ ಆಗ್ಬಿಡ್ತಾಳೆ ಫುಲ್ ಬಿಸಿಲಿಗೆ. ಅಲ್ವಾ? ಮಾತಾಡಿ ಇವಾಗಾದ್ರು ಮಾತಾಡಲ್ವಾ? ಹ್ಮ್ ಇಲ್ಲ.
ಬ್ಲಾಗ್ ಎಂಡ್ ಮಾಡ್ಬೇಕು, ಮಾತಾಡಿ. ನೀವು ಮಾತಾಡಿಲ್ಲ ಅಂದ್ರೆ ಅಲ್ಲಿ ಒಬ್ರು ಮಿಸ್ ಮಾಡ್ಕೋತಾರೆ.
ಹ್ಮ್
ಹ್ಮ್ ನಮ್ ಇವನು ಕೋಲಾರದಣ್ಣ ಬೇಜಾರ್ ಮಾಡ್ಕೊತಾನೆ. ಅವನ ಹೆಸರೇನು?
ಜಗದೀಶ್.
ಜಗದೀಶ್.
ಮಾತಾಡ್ಬಿಟ್ಟ.
ಅವ್ರಿಗೋಸ್ಕರ, ಜಗದೀಶ್ ಗುರಮ್ಮ, ಜಗದೀಶ್ಗೋಸ್ಕರ ಮಾತಾಡಿದೀನಿ.
ಮಾತ್ ಅವಾಗ ಮಾತಾಡ್ತಾ ಇಲ್ಲ, ಅದಕ್ಕೆ ತೊಲ್ತಾನೆ.
ಅಭಿಮಾನಿ ದೇವ್ರುಗಳಿಗೋಸ್ಕರ.
ಏ ಏನ್ ಚೆನ್ನಾಗೈತೆ ಅಂದ್ರೆ ಚೆನ್ನಾಗಿಲ್ಲ.
ಈಗ ಚೆನ್ನಾಗಿಲ್ಲ, ಫಸ್ಟ್ ಒಂದು ಬೈಟ್ ಚೆನ್ನಾಗಿತ್ತು.
ಏ ಇದು ಲಾಸ ನಮ್ಗೆ.
ಹ್ಮ್
ಅಂಡ್ ಗೈಸ್, ನಿನ್ನೆ ಇವತ್ತು ಬೆಳಿಗ್ಗೆ ಎಲ್ಲ ಉದಯ ಇರ್ಲಿಲ್ಲ. ಕೇಳ್ ತುಂಬ ಕಮೆಂಟ್ ಹಾಕಿದ್ರಿ ಉದಯ ಇಲ್ಲಿ ಅಂತ.
ಈಗ ಉದಯ್ ಆಗಮನ ಆಗಿದೆ.
ಅಂಡ್ ಗೈಸ್, ನಾವು ಆಗಮನ ಆಗಿದೀವಿ. And guys, and guys, we have arrived.
and guys ಬಂದ್ಬಿಟ್ಟವನೆ,
And guys,
Missing Uday, Shaurya Kannada is good ಅಂತ.
ಒಳ್ಳೆ ಅಂಡ್ ಗೈಸ್. ಫೈನಲಿ ಉದಯ್ ಎಲ್ಲ ಫ್ರೆಂಡ್ಸು ರಿಯೂನಿಯನ್ ಆಗ್ಬಿಟ್ಟಿದೀವಿ ಗೈಸ್. ನಾಳೆ ನಾಳೆ ನಮ್ಮ ಶಿವಕುಮಾರ್ ಮನೇಲಿ ನಮಗೆ ಅರ್ಶಿನ ಕುಂಕುಮ ಊಟಕ್ಕೆ ಕರ್ತಿದ್ದಾರೆ. ಆ ವ್ಲಾಗು
ಸೊ ಇವರಿಬ್ರು ಹಾಜರಾಗಿದ್ದಾರೆ.
ಅದಕ್ಕೆ ಬಂದಿರೋದು. ಸೊ ಈ ವ್ಲಾಗ್ನ
Shaurya Shaurya ಮಾತಾಡಿಸ್ತಾ ಇಲ್ಲ ನಾನು.
ಶೌರ್ಯ ಕರ್ದಾಗ ಅಲ್ಲ, ಉದಯ್ ಅವ್ರು ಕರ್ದಾಗ ನೀವು ಬಂದಿಲ್ಲ.
ಹಾ ಉದಯ್ ಕರ್ದಾಗ ಶೌರ್ಯ ಬಂದಿಲ್ಲ ಅದಕ್ಕೆ.
ಟೂ ಬಿಟ್ಬಿಟ್ಟಿದ್ದಾನೆ.
ಓಕೆ ಗೈಸ್, ಈ ವ್ಲಾಗಲ್ಲಿ ಎಂಡ್ ಮಾಡ್ತೀವಿ.
ಓಕೆ ಗೈಸ್, ನೆಕ್ಸ್ಟ್ vlog ಅಲ್ಲಿ ಸಿಗೋಣ. ಬಾಯ್.
ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲರೂ ಇರ್ತೀವಿ, ಮಿಸ್ ಮಾಡದೆ ಚೆಕ್ ಮಾಡಿ. ಬಾಯ್.
ಮ್ಯಾಚ್ ನೋಡ್ತಾ ಇದೀವಿ, ಬಾಯ್.